Surprise!
Hi, hello, ನಮಸ್ಕಾರ. This is my first YouTube channel and this is my first vlog. Welcome our new YouTube channel. ಇವತ್ತು ನಾವು ಹೋಗ್ತಿದ್ದೀವಿ ದಾವಣಗೆರೆಯಲ್ಲಿರೋ ಗ್ಲಾಸ್ ಹೌಸ್ಗೆ. ಸೊ ಗ್ಲಾಸ್ ಹೌಸ್ಗೆ ಹೋಗಬೇಕು ಅಂದರೆ ಫಸ್ಟು ನಾವು ಶಾಮನೂರಿಗೆ ಇಳಿದ್ಬಿಟ್ಟು ಶಾಮನೂರಿಂದ ಒಳಗೆ ಸ್ವಲ್ಪ 1 ಕಿಲೋಮೀಟ್ರ್ ನಡ್ಕೊಂಡು ಹೋದರೆ ಗ್ಲಾಸ್ ಹೌಸ್ ಸಿಗುತ್ತೆ. ಗ್ಲಾಸ್ ಹೌಸ್ಗೆ ಇವತ್ತು ಯಾಕೆ ಹೋಗ್ತಿದ್ದೀವಿ ಅಂದರೆ, ಗ್ಲಾಸ್ ಹೌಸಲ್ಲಿ ನ್ಯೂ ಇಯರ್ ಸ್ಪೆಷಲ್ ಪುಷ್ಪ ಪ್ರದರ್ಶನ ಅಂತ ಮಾಡ್ತಿದ್ದಾರೆ. ಸೊ ಫಸ್ಟಿಗೆ ಗ್ಲಾಸ್ ಹೌಸ್ ಒಳಗೆ ಎಂಟ್ರಿ ತೊಗೊಳಕ್ಕೂ ಮುಂಚೆ 30 ರುಪೀಸ್ ಕೊಟ್ಟು ಒಂದು ಟಿಕೆಟ್ ತೊಗೋಬೇಕು. ಟಿಕೆಟ್ ತೊಗೊಂಡು ಒಳಗೆ ಹೋಗ್ತಿದ್ದಂಗೆ ಗ್ಲಾಸ್ ಹೌಸಲ್ಲಿ ಫಲಪುಷ್ಪ ಪ್ರದರ್ಶನ ಅನ್ನೋದಿದೆ. ಒಳಗೆ ಹೋಗ್ತಿದ್ದಂಗೆ ಫಸ್ಟ್ ಎಂಟ್ರಿಯಲ್ಲಿ ದೇಶದ ಬೆನ್ನೆಲುಬಾಗಿರೋ ರೈತನ ಒಂದು ಚಿತ್ರವನ್ನು ಸಿರಿಧಾನ್ಯಗಳನ್ನು ಉಪಯೋಗಿಸಿ ಬರೆದಿದ್ರು. ತುಂಬ ಅದ್ಭುತವಾಗಿತ್ತು. ಅಲ್ಲಿಂದ ಹೋಗ್ತಾ ಫ್ಲವರ್ ಪಾಟ್ಸ್ಗಳು ತುಂಬ ಇದ್ವು. ಅವನ್ನ ನೋಡ್ತಿದ್ದಾಗೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದ್ವು. ಸೊ ಅಲ್ಲಿಂದ ಒಳಗೆ ಹೋಗ್ತಿದ್ದಾಗೆ ಅನೇಕ ರೀತಿಯ ಆ ಗ್ಲಾಸಿಂದ ಆಚೆ ಕಡೆ ಇರೋ ಪ್ರಕೃತಿನ ನೋಡೋದೇ ಒಂದು ಅದ್ಭುತವಾಗಿ ಕಾಣಿಸ್ತಿತ್ತು. ಹಾಗೆ ಒಳಗೆ ನೋಡ್ತಾ ಅಲ್ಲಿ ಕೆಲವೊಂದು ಗೊಂಬೆಗಳನ್ನೆಲ್ಲ ಇಟ್ಟಿದ್ದರು. ಅದು ಕೆಲವೊಂದು ನೋಡ್ತಿದ್ದಾಗೆ ಸ್ವಲ್ಪ ಇನ್ಸ್ಪೈರ್ ಆಗೋ ರೀತಿಯಲ್ಲಿ ಇಟ್ಟಿದ್ದರು. ಅಲ್ಲಿ ಒಬ್ಬ ಮನುಷ್ಯ ಓದ್ತಾ ಕೂರ್ತಿರೋದು, ಅದನ್ನು ನೋಡ್ತಿದ್ದಂಗೆ ನನ್ನ ಫ್ರೆಂಡ್ಸ್ ಹೇಳಿದರು, ನಾವು ಇದೇ ಥರ ಬುಕ್ ಇಟ್ಕೊತೀವಿ ಬಟ್ ಏನೂ ಓದಲ್ಲ ಅಂತ. ಅಲ್ಲಿ ಮೂರು ಮಂಕಿಗಳಿದ್ವು. ಒಂದು ಸಾಂಗ್ ಕೇಳ್ತಿತ್ತು, ಒಂದು ಕೇಳಿಸ್ಕೊತಿತ್ತು, ಒಂದು ನೋಡ್ತಾ ಇತ್ತು. ಹಾಗೆ ಒಬ್ಬ ಮಹಿಳೆ, ಒಂದು ರೈತ, ಒಬ್ಬ ಹುಡುಗ ಏನೋ ಯೋಚಿಸ್ತಾ ನಿಂತಿದ್ದ. ಸೊ ಇಷ್ಟೆಲ್ಲ ನೋಡ್ಕೊಂಡು ಮುಂದೆ ಹೋಗ್ತಿದ್ದಂಗೆ ನನ್ನ ಫ್ರೆಂಡ್ಸ್ ಕರೆದ್ಬಿಟ್ಟು, "ಏ ಬಾರೆ ಇಲ್ಲಿ, ಇವ್ನು ಏನು ಯೋಚನೆ ಮಾಡ್ತಿರ್ಬೋದು?" ಅಂತ ಕೇಳಿದರು. ಈ ಮಂಕಿಗಳು ನೋಡೋಕೆ ನಮ್ಮ ಥರನೇ ಇದ್ದಾವಲ್ಲ ಅಂತ ಹೇಳ್ತಿದ್ರು. ತುಂಬ ಫನ್ನಿಯಾಗಿ ಒಂದಿಷ್ಟು ಮಾತುಕತೆ ಆಯಿತು. ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಅಲ್ಲಿಂದ ಮುಂದೆ ಹೋಗ್ತಿದ್ದಂಗೆ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸಲ್ಲಿ ಚಿತ್ರಗಳು ಮೂಡಿದ್ವು. ಸೊ ಕಲ್ಲಂಗಡಿ ಹಣ್ಣಲ್ಲಿ ಸಾಧಕರುಗಳನ್ನ, ಕವಿಗಳನ್ನ ಕೆತ್ತಿದ್ರು. ಸೊ ನೋಡೋಕೆ ಅದ್ಭುತವಾಗಿತ್ತು. ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಇದೇ. ಏಕೆಂದರೆ ಹಾಗಲಕಾಯಿ ಆಗಿರ್ಬೋದು, ಬದನೆಕಾಯಿ ಆಗಿರ್ಬೋದು, ಕಲ್ಲಂಗಡಿ, ಇನ್ನೂ ತುಂಬ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ನ ಬಳ್ಕೊಂಡು ಈ ಥರ ಚಿತ್ರಗಳನ್ನ ಮೂಡಿಸಿದ್ರು. ಸೊ ನೋಡೋಕ್ಕಂತೂ ತುಂಬ ಅದ್ಭುತವಾಗಿತ್ತು. ನಾನಂತೂ ಫಸ್ಟ್ ಆಫ್ ಆಲ್ ರಿಯಲ್ ಆಗಿ ಅಂದ್ಕೊಂಡಿದ್ದೆ. ಹೋಗ್ತಿದ್ದಂಗೆ ಸೇವಂತಿಗೆ ಹೂಗಳು ಇಟ್ಟಿದ್ರು. ನೋಡೋಕ್ಕಂತೂ ಅದ್ಭುತವಾಗಿದ್ವು ಕಣ್ರಿ. ಅಲ್ಲಿಂದ ಮುಂದೆ ಹೋಗ್ತಿರೋ ಹಾಗೆ ಅಂಬೇಡ್ಕರ್ ಅವರ ಸಾಧನೆಗಳನ್ನು ಮತ್ತು ಅವರ ಸ್ಟ್ಯಾಚುವನ್ನೆಲ್ಲ ಇಟ್ಟಿದ್ದರು. ತುಂಬ ನೋಡೋಕೆ ಅದ್ಭುತವಾಗಿತ್ತು. ಹಾಗೆ ಇನ್ಸ್ಪೈರ್ ಕೂಡ ಆದ್ವಿ.
ಹಾಗೆ ಅಲ್ಲಿಂದ ನೋಡ್ತಾ ನೋಡ್ತಾ ಮುಂದೆ ಹೋಗ್ತಿದ್ದ ಹಾಗೆ ಅಲ್ಲಿ ಒಂದು ಡ್ಯಾಮ್ನ ಚಿತ್ರವನ್ನು ಸಹ ಇಟ್ಟಿದ್ದರು. ಡ್ಯಾಮ್ ಚಿತ್ರ ಆಗಿರ್ಬೋದು, ಮತ್ತು ಒಂದು ಹಳ್ಳಿಯ ವಾತಾವರಣದಲ್ಲಿರುವಂಥ ಒಂದಿಷ್ಟು ಚಿಕ್ಕ ಚಿಕ್ಕ ಮನೆಗಳನ್ನು ಇಟ್ಟಿದ್ದರು. ಸೊ ನೋಡೋಕ್ಕಂತೂ ತುಂಬ ಅದ್ಭುತವಾಗಿತ್ತು. ಆವಾಗ ಅನ್ನಿಸ್ತು, ನಾವು ಕೊಟ್ಟಿರೋ 30 ರೂಪಾಯಿ ಏನು ವೇಸ್ಟ್ ಆಗಲಿಲ್ಲ ಅಂತ. ಸ್ವಲ್ಪ ಮುಂದೆ ಬಂದರೆ ಬುದ್ಧನ ಸ್ಟ್ಯಾಚು ಇಟ್ಟಿದ್ದರು. ಅಲ್ಲಿಂದ ಮುಂದೆ ಹೋಗ್ತಿದ್ದಾಗೆ ಬೆಲ್ಲದ ಮೇಳ ನಡೀತಾ ಇತ್ತು. ಸೊ ವೆರೈಟೀಸ್ ಆಫ್ ಬೆಲ್ಲಗಳನ್ನ ಬಳಸ್ಕೊಂಡು ಈ ಥರ ಚಿತ್ರಗಳನ್ನು ಬರೆದಿದ್ರು. ಅಲ್ಲಿ ಒಂದು ಬಸವನ ಬೆಲ್ಲದಿಂದ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಹೀಗೆ ಮುಂದೆ ಹೋಗ್ತಾ ಇದ್ದಾಗೆ ಅಲ್ಲಿ ಏನೇನು ನಮ್ಮ ಮೇಳದಲ್ಲಿ ಇಟ್ಟಿದ್ರು ಅಂತಂದು ನೋಡೋಣ ಅಂತ ಮುಂದೆ ಹೋದ್ವಿ. ತುಂಬ ಚೆನ್ನಾಗಿತ್ತು. ಅಲ್ಲಂತೂ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ನ, ನಾನಾ ರೀತಿ ವೆಜಿಟೇಬಲ್ಸ್ ಫ್ರೂಟ್ಸ್ನ ಇಟ್ಟಿದ್ದರು. ಕೆಲವೊಂದು ನೋಡಿದ್ವಿ, ಕೆಲವೊಂದು ನೋಡಿರಲಿಲ್ಲ. ಬಟ್ ನೋಡಿದ್ವಿ, ನೇಮ್ಸ್ನೆಲ್ಲ ತಿಳ್ಕೊಂಡ್ವಿ. ತುಂಬ ಅದ್ಭುತವಾಗೇ ಇತ್ತು. ಹಾಗೆ ಮುಂದೆ ಹೋದರೆ ಇಲ್ಲೆಲ್ಲ ನೋಡ್ತಿದ್ರಲ್ಲ, ಇಲ್ಲಿ ಏನೇನೋ ಹಣ್ಣುಗಳಿದ್ವು, ಫ್ರೂಟ್ಸ್ಗಳಿದ್ವು, ಸಾರಿ, ವೆಜಿಟೇಬಲ್ಸ್ ಇದ್ವು. ನಮಗೆ ನೇಮೇ ಗೊತ್ತಿರಲಿಲ್ಲ. ಸೊ ನೋಡಿ ತುಂಬ ಖುಷಿ ಆಯಿತು. ನಾವು ಈ ಥರ ಫ್ರೂಟ್ಸ್ಗಳನ್ನ ನೋಡಿಲ್ಲ, ತಿಂದಿಲ್ಲ, ಈ ಥರ ವೆಜಿಟೇಬಲ್ಸ್ ತಿಂದಿಲ್ಲ ಅಂತ ಸ್ವಲ್ಪ ಹಂಗೆ ಮಾತುಕತೆ ಆಯಿತು. ಹಾಗೆ ಮುಂದಕ್ಕೆ ಹೋದರೆ ಅಲ್ಲಿ ಇದ್ದಿದ್ದು ಬಸವಣ್ಣ, ಹಾಗೆ ವಚನಕಾರರನ್ನು ಇಟ್ಟಿದ್ದರು. ತುಂಬ ಅದರಲ್ಲೂ ಹೂವಿನ ಅಲಂಕಾರ ಮಾಡಿರೋದಂತೂ ತುಂಬ.
2,000 years later.
ಇಲ್ಲಿ ಒಂದು ಪುಟಾಣಿ ಐಸ್ ಕ್ರೀಮ್ ತಿನ್ಕೊತ ಹೋಗ್ತಿದ್ಲು, ನಮಗೂ ತಿನ್ನಬೇಕು ಅನ್ನಿಸ್ತು. ಸ್ವಲ್ಪ ಮುಂದೆ ಹೋದ್ವಿ ನಾವು, ಸ್ವಲ್ಪ ಸ್ನ್ಯಾಕ್ಸ್ಗಳನ್ನ ತಿಂದ್ಕೊಂಡು ಹಾಗೆ ಅಲ್ಲಿ ಆಟ ಆಡೋವೆಲ್ಲ ಪ್ಲೇ ಗೇಮ್ಸ್ ಇದ್ವು. ಗೇಮ್ಸ್ಗಳು ತುಂಬ ಚೆನ್ನಾಗಿದ್ವು ನೋಡೋಕ್ಕೆ, ಬಟ್ ತುಂಬ ಕಾಸ್ಟ್ಲಿ ಇತ್ತು. ಸೊ ಹಾಗಾಗಿ ಏನೂ ಆಟ ಆಡೋಕ್ಕೆ ಹೋಗಲಿಲ್ಲ. ಬಟ್ ನೋಡಿದ್ವಿ, ನೋಡಿಬಿಟ್ಟು ಕಣ್ಣು ತುಂಬ್ಕೊಂಡ್ವಿ ಅಷ್ಟೇ. ಆದರೆ ಇವತ್ತು ನ್ಯೂ ಇಯರ್ ಆದ್ದರಿಂದ ಸ್ವಲ್ಪ ಜನ ತುಂಬ ಇದ್ದರು. ಆಮೇಲೆ ಹಾಗೆ ಐಸ್ ಕ್ರೀಮ್ನ ತೊಗೊಂಡ್ವಿ. ಐಸ್ ಕ್ರೀಮ್ ತೊಗೊಂಡ್ಬಿಟ್ಟು ನಾನು ಮತ್ತು ನನ್ನ ಫ್ರೆಂಡ್ಸ್ನೆಲ್ಲ ತಿಂದುಬಿಟ್ವಿ. ಅಲ್ಲಿ DVG ಅಂತ ಹಾರ್ಟಲ್ಲಿ ಮಾಡಿದರು, ಹಾರ್ಟ್ ಶೇಪಲ್ಲಿ ತುಂಬ ಚೆನ್ನಾಗಿತ್ತು. ಬಟ್ ಫ್ಲವರ್ಸ್ ಎಲ್ಲ ಬಾಡೋಗಿದ್ವು. ಸೊ ಒಂದು 5 ಡೇಸ್ ಆಗಿದ್ದರಿಂದ. ಮತ್ತು ಜಾತ್ರೆ ಒಳಗೆ ಹೋದ್ವಿ, ನೋಡಿದ್ವಿ. ಹಾಗೆ ಬರ್ತಾ ನಮ್ಮ ದಾವಣಗೆರೆಯ ಫೇಮಸ್ ಬೆಣ್ಣೆ ದೋಸೆನ ತಿಂದ್ಕೊಂಡು ಬಂದ್ವಿ. ತುಂಬ ರುಚಿಯಾಗಿತ್ತು. ಇಲ್ಲಿಗೆ ನನ್ನ ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. Thank you for watching and keep supporting.